ಈ ವರ್ಷವೂ ಕೂಡ ಕೌಡಿಪೀರ ದೇವರ ಆಚರಣೆ ನೆರವೇರಿಸಿಕೊಂಡು ಬರುತ್ತಿದ್ದು, ಕೌಡಿಪೀರ ದೇವರ ದಫನ್ ಆದ ಮೇಲೆ 3 ದಿನದಲ್ಲಿ ಜಾತಾ ಕಾರ್ಯಕ್ರಮ ಗುರುವಾರದಂದು ನೆರವೇರಿಸಲಾಗುತ್ತಿದೆ. ಅಂದು ಪಟ್ಟಣದ ಸರ್ವ ಜನಾಂಗದವರು ಜಾತಿ, ಮತ, ಪಂಥ ಎನ್ನದೇ ಎಲ್ಲರೂ ಕೂಡಿಕೊಂಡು ಅನ್ನ ಸಂತರ್ಪಣಿ ಕಾರ್ಯಕ್ರಮ ಮತ್ತು ಕೌಡಿಪೀರ ಆಚರಣೆಯನ್ನು ನೆರವೇರಿತುಕೊಂಡು ಬರುತ್ತಿದ್ದು, ಈ ವರ್ಷವೂ ವಿಶೇಷವಾಗಿ 5.5 ಕ್ವಿಂಟಲ್ ಅನ್ನ ಸಂತರ್ಪಣೆ ಮತ್ತು ವಿಶೇಷವಾಗಿ ಪ್ರಸಾದಕ್ಕಾಗಿ 5,000 ಚೇಂಗೆವು ಮಾಡಲಾಯಿತು. ಇಷ್ಟೊಂದು ಅದ್ಭುತವಾಗಿ ಕಾರ್ಯಕ್ರಮ ನೆರವೇರಲು ಕುನೂರು ಪಟ್ಟಣದ ಸಕಲ ಸದ್ಭಕ್ತರ ಸಹಕಾರ, ಸಂಘಗಳ ಸಹಕಾರದಿಂದ ಕಾರ್ಯಕ್ರಮ ಯಶಸ್ವಿಗೆ ಕಾರಣವಾಯಿತು ಎಂದು ಮಾತನಾಡಿದರು. ಈ ಸಂದರ್ಭದಲ್ಲಿ ಇಟಗಿ ಮಸೂದೆಯ ಸೇವಾ ಬಳಗದವರು, ಕೋಳಿಪೇಟೆಯ ದುರ್ಗಾದೇವಿ ಭಜನಾ ಸಂಘದವರು ಮತ್ತು ಕುಕನೂರು ಪಟ್ಟಣದ ವಿವಿಧ ಸಂಘಟನೆಗಳ ಸಂಘಗಳು ಮತ್ತು ರೈತರು, ಗ್ರಾಮದ ಗುರು ಹಿರಿಯರು, ಮುಖಂಡರು ಇತರರು ಇದ್ದರು. ವರದಿ ಚನ್ನಯ್ಯ ಹಿರೇಮಠ, ಕುಕನೂರು.
كل شيء في إمام مبين. بسم الله الرحمن الرحيم. لا يستوي أصحاب النار أصحاب الجنة. أصحاب الجنة هم خاشعا ولا يتفكرون. هو الله لا إله إلا هو، عالم الغيب والشهادة، هو الرحمن الرحيم. هو الله.
ಸ್ವಲ್ಪ ಹಂಗ ಬಾಯಿ ತೆಗಿ ಸ್ವಲ್ಪ.
ಇದೊಂದು ತೆಗಿ ಆ ಕಡೆ. ಇದೊಂದು ತೆಗಿ.
ಬಾಯಿ ತೆಗಿ, ಬಾಯಿ ತೆಗಿ.
ಪ್ರತಿ ವರ್ಷದಂತೆ ನಮ್ಮ ಕೋಳಿಪೇಟೆಯ ಇಟಗಿ ಮಸೀದಿಯಲ್ಲಿ ಜರುಗಿದಂಥ ಈ ಒಂದು ಕೌಡಿಪೀರ ಹಬ್ಬದ ಪೀರ್ ದೇವರು ದಫನ ಆದ ನಂತರ 3 ದಿನದ ಒಂದು ಕಾರ್ಯಕ್ರಮವನ್ನು ನಾವಿಲ್ಲಿ ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಸುಮಾರು 5 ಮತ್ತು 5.5 ಕ್ವಿಂಟಲ್ ಅನ್ನ ಸಂತರ್ಪಣೆಯನ್ನು ಮಾಡಲಾಗುತ್ತದೆ. ಜೊತೆಗೆ ವಿನೂತನವಾಗಿ ಇರ್ತಕ್ಕಂಥ ಒಂದು ನಮ್ಮ ಎಲ್ಲ ಯುವಕರು ಕಲಿತು ಒಂದು ವಿನೂತನ ದೇವರಿಗೆ ನಮ್ಮ ಎಡಿ ಏನು ಇಡ್ತೀವಿ ನಾವು, ನಮ್ಮ ಪೀರ್ಲ್ ದೇವರಿಗೆ ಎಡಿ ಚೊಂಗೆ ಬಿಡ್ತೀವಿ ನಾವು. ಅದರಂತೆ ಎಲ್ಲ ಯುವಕರು ಒಂದು ತೀರ್ಮಾನ ಮಾಡಿ ಸುಮಾರು 1.5 ಕ್ವಿಂಟಲ್ ಚೊಂಗೆಯನ್ನು ಮಾಡಿಸಿ ಸರಿ ಸುಮಾರು ಅಂತಂದ್ರೆ 5001 ಚೊಂಗೆಯನ್ನು ಮಾಡಿರ್ತಾರೆ. ಈ ಎಲ್ಲ ಒಂದು ಯುವಕರಿಗೆ ಆ ಪೀರ್ಲ್ ದೇವರು ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳಿ ಎಲ್ಲ ಭಕ್ತಾದಿಗಳಿಗೂ ಆ ದೇವರ ಆಶೀರ್ವಾದ ಇರಲಿ ಅಂತ ಹೇಳಿ ನಾನು ಈ ಕಾರ್ಯಕ್ರಮದಲ್ಲಿ ನಾವು ದೇವರಲ್ಲಿ ಒಂದು ಇಟಗಿ ಮಸೀದಿಯು ಪ್ರತಿ ವರ್ಷ ಯಾವಾಗಲೂ ನಮ್ಮ.